ಅಂಗಡಿಗೆ ಹೋಗ್ಬಿಟ್ಟು ಒಂದು ಪ್ಯಾಕೆಟ್ ನಂದಿನಿ ಹಾಲು ಕೊಡಿ ಅಂತ ನಾವು ಸಾಮಾನ್ಯವಾಗಿ ಕೇಳ್ತೀವಿ. ಆದರೆ ನಂದಿನಿಯಲ್ಲಿ ಹಸಿರು, ನೀಲಿ, ಆರೆಂಜ್ ಹಾಗೆ ಬೇರೆ ಬೇರೆ ಕಲರ್ನ ಪ್ಯಾಕೆಟ್ಗಳಿವೆ. ಯಾವುದನ್ನು ಯಾವುದಕ್ಕೆ ಯೂಸ್ ಮಾಡ್ತೀವಿ ಅನ್ನೋದ್ರ ಬಗ್ಗೆ ಹೆಚ್ಚಿನವರಿಗೆ ಮಾಹಿತಿ ಇಲ್ಲ. ಬೆಳಗ್ಗೆ ಎದ್ದು ಹಾಲು ಕಾಯಿಸ್ಬೇಕು, ಕಾಫಿ ಮಾಡಬೇಕು ಅಂತ ಬೇಜಾರ? ಹಾಗಾದರೆ ನೀವು ನಂದಿನಿ ಗುಡ್ ಲೈಫ್ ಹಾಲನ್ನು ಯೂಸ್ ಮಾಡ್ಬೋದು. ಇದನ್ನು 130 ಡಿಗ್ರಿ ಸೆಲ್ಸಿಯಸ್ಸಲ್ಲಿ 4 ನಿಮಿಷ ಕುದಿಸಿರ್ತಾರೆ. ಹಾಗಾಗಿ ಈ ಹಾಲನ್ನು ಕುದಿಸಿ ಯೂಸ್ ಮಾಡಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಬಾಯ್ಲ್ ಮಾಡದೆ ಹಾಗೆ ಈ ಹಾಲನ್ನು ಯೂಸ್ ಮಾಡ್ಬೋದು. ನಂದಿನಿ ಹಸಿರು ಬಣ್ಣದ ಪ್ಯಾಕೆಟ್ ಹೋಮೋಜಿನೈಸ್ಡ್ ಮಿಲ್ಕ್, ಇದನ್ನು ಕಾಫಿ ಟೀ ಮಾಡೋಕ್ಕೆ ಯೂಸ್ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ನಮಗೆ ಸ್ವಲ್ಪ ಗಟ್ಟಿ ಕಾಫಿ ಟೀ ಮಾಡ್ಕೊಂಡು ಕುಡಿಬೇಕು ಅಂದರೆ ತುಸು ನೇರಳೆ ಬಣ್ಣದ ಪ್ಯಾಕೆಟ್ನ ಯೂಸ್ ಮಾಡ್ಬೋದು. ಮತ್ತು ಪಾಯಸ, ಸ್ವೀಟ್ಸ್ ಮಾಡೋಕ್ಕೆ ಕೂಡ ಇದು ಚೆನ್ನಾಗಿರುತ್ತೆ. ಇನ್ನು ಗಟ್ಟಿ ಮೊಸರು ಮಾಡಬೇಕು ಅಂದರೆ ನಂದಿನಿ ಸ್ಪೆಷಲ್ ಹಾಲ್ ಗ್ರೀನ್ ಕಲರ್ ಪ್ಯಾಕೆಟ್ ಟೋನ್ಡ್ ಮಿಲ್ಕ್ ಅದನ್ನು ಯೂಸ್ ಮಾಡ್ಬೋದು. ಬೆಳೆಯುವ ಮಕ್ಕಳಿಗೆ ನಂದಿನಿ ಆರೆಂಜ್ ಕಲರ್ ಪ್ಯಾಕೆಟ್ ತುಂಬ ಒಳ್ಳೆಯ ಆಯ್ಕೆ. ಯಾಕಂದರೆ ನಂದಿನಿ ಆರೆಂಜ್ ಕಲರ್ ಪ್ಯಾಕೆಟಲ್ಲಿ 4.5% ಅಷ್ಟು ಕೊಬ್ಬಿನಾಂಶ ಇರುತ್ತೆ. ಇನ್ನು ಹಿರಿಯರು, ವಯಸ್ಸಾದವರು ನಂದಿನಿ ಸ್ಲಿಮ್ ಸ್ಕಿಮ್ಡ್ ಮಿಲ್ಕ್ನ ಯೂಸ್ ಮಾಡ್ಬೋದು. ಯಾಕಂದರೆ ಇದರಲ್ಲಿ ಕೊಬ್ಬಿನ ಕಡಿಮೆ ಇರುತ್ತೆ. ಇನ್ನು ಫಿಟ್ನೆಸ್ ಬಗ್ಗೆ ಕಾಳಜಿ ಇರೋರು ನಂದಿನಿ ಸ್ಮಾರ್ಟ್ ಹೋಮೋಜಿನೈಸ್ಡ್ ಡಬಲ್ ಟೋನ್ಡ್ ಮಿಲ್ಕ್ನ ಯೂಸ್ ಮಾಡ್ಬೋದು. ಇನ್ನು ಇದಕ್ಕೆ ಹೊಸ ಎಡಿಷನ್ ಆಗಿ ನಂದಿನಿ ಬಫೆಲೋ ಮಿಲ್ಕ್ ಎಮ್ಮೆ ಹಾಲು, ಇದರಲ್ಲಿ 6% ಅಷ್ಟು ಫ್ಯಾಟ್ನ ಅಂಶ ಇರುತ್ತೆ. ನೋಡಿದ್ರಲ್ಲ ಯಾವ್ಯಾವ ಮಿಲ್ಕ್ ಪ್ಯಾಕೆಟ್ನ ಏಂತೆಂತಕ್ಕೆ ಯೂಸ್ ಮಾಡ್ತಾರೆ ಅಂತ.